ನಮಸ್ತೆ ವೀಕ್ಷಕರೇ, ಈಗ ನಾಳೆ ನಾಗ ಪಂಚಮಿ ಇದೆ. ನಾಗಪಂಚಮಿ ದಿನ ಹೇಗೆ ಪೂಜೆ ಮಾಡಬೇಕು, ಯಾವ ಒಂದು ಮಂತ್ರಗಳನ್ನ ಹೇಳಬೇಕು ಅಂತ ನಾನು ಹೇಳ್ಕೊಡ್ತೀನಿ. ನಾಳೆ ತುಂಬ ವಿಶೇಷವಾಗಿ ನಾಗಪಂಚಮಿ ಇದೆ. ಅದರಲ್ಲೂ ಹಸ್ತ ನಕ್ಷತ್ರದಲ್ಲಿ ನಾಗಪಂಚಮಿ ಶುಕ್ರವಾರ ಬಂದಿರೋದ್ರಿಂದ ತುಂಬ ವಿಶೇಷ ಇದೆ ನಾಳೆ. ಈ ನಾಗಪಂಚಮಿ ಬಂದುಬಿಟ್ಟು ಟೈಮಿಂಗ್ಸ್ ಬಂದು ನಾಳೆ ಆರು ಏಳು ಎ ಎಮ್ಮಿಂದ ಎಂಟು ನಲವತ್ತು ಎ ಎಮ್ವರೆಗೂ ಇರುತ್ತೆ ಬೆಳಗ್ಗೆ. ಅಂದರೆ ಇದು ವಿಶೇಷವಾದ ಟೈಮು. ಮತ್ತು ನಾಗಪಂಚಮಿ ಶುರು ಆಗೋದು ಬಂದುಬಿಟ್ಟು ಹನ್ನೆರಡು ಮೂವತ್ತಾರು ಎ ಎಮ್ ಒಂಬತ್ತನೇ ತಾರೀಕಿಂದ ಮತ್ತು ಒಂಬತ್ತನೇ ತಾರೀಕು ಹನ್ನೆರಡು ಮೂವತ್ತಾರಕ್ಕೆ ಶುರು ಆಗುತ್ತೆ. ಇದು ಬಂದುಬಿಟ್ಟು ಎಂಡ್ ಆಗೋದು ಟೈಮು ಮೂರು ಹದಿನಾಲ್ಕು ಎ ಎಮ್ ಆಗಸ್ಟ್ ಹತ್ತನೇ ತಾರೀಕುವರೆಗೂ ನಾಗಪಂಚಮಿ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಇರುವಂಥದ್ದು ಪೂಜೆಗೆ ಪ್ರಾಶಸ್ತ್ಯ ಇರುವಂಥದ್ದು ಟೈಮಿಂಗ್ಸ್ ಮಾತ್ರ ಒಂಬತ್ತನೇ ತಾರೀಕು ಏಳು ಆರು ಗಂಟೆ ಏಳು ನಿಮಿಷ ಇಂದ ಎಂಟು ನಲ್ವತ್ತವರೆಗೂ ಇರುತ್ತೆ. ನೋಡಿ, ನಾಗಪಂಚಮಿ ಅನ್ನೋದು ತುಂಬ ವಿಶೇಷವಾಗಿರೋದು. ಯಾರ್ಯಾರಿಗೆ ಮಕ್ಕಳಾಗಿರಲ್ಲ, ಮದುವೆ ಆಗಿರಲ್ಲ, ಮನೇಲಿ ತುಂಬ ಕಷ್ಟ ಇರುತ್ತೆ, ಹುಷಾರಿರಲ್ಲ, ಮತ್ತು ಅಂದರೆ ನರದ ಸಂಬಂಧಪಟ್ಟಂಗೆ ಕಾಲು ನೋವು, ಕೈ ನೋವು ಇರುತ್ತೆ ಅಂತ ಯಾ ಯಾರಿಗೆ ಆ ಥರ ಎಲ್ಲ ಇರುತ್ತೆ, ಅವರು ನಾಗಪಂಚಮಿ ದಿನ ತಮ್ಮ ಆರೋಗ್ಯಕ್ಕೋಸ್ಕರ ಇದನ್ನು ಆಚರಿಸ್ಬೇಕು. ಅಂದರೆ ತುಂಬ ಮಡಿಯಿಂದ ಆಚರಿಸ್ಬೇಕು. ಹೇಗೆ ಅಂದರೆ, ಒಂದು ಸ್ವಲ್ಪ ಅರ್ಶಿನ ತಗೊಂಡು, ಇಲ್ಲ ಅಂದರೆ ಸ್ವಲ್ಪ ಸಗಣಿ ತಗೊಂಡು, ಗೋಮಯ ತಗೊಂಡು ಏನು ಮಾಡಬೇಕು ಅಂದರೆ, ನೀವು ಎರಡು ನಾಗಪ್ಪನ ರೂಪ ಮಾಡಬೇಕು. ಮಾಡಿಬಿಟ್ಟು ಹೊಸ್ತಿಲ ಮೇಲೆ ಇಟ್ಬಿಟ್ಟು ಅದನ್ನು ನೀವು ಅದಕ್ಕೆ ಧೂಪ, ದೀಪ, ನೈವೇದ್ಯ, ಪೂಜೆ, ಸಾಂಬ್ರಾಣಿ ಎಲ್ಲ ಕೊಡಬೇಕು. ಎಲ್ಲ ವಿಶೇಷವಾಗಿ ಹೊಸ್ಲು ಕುಂಕುಮ ಇಟ್ಕೊಂಡು ಮನೆ ಶುಚಿಭೂತವಾಗಿಟ್ಕೊಂಡು ಇದನ್ನು ಆಚರಿಸ್ಬೇಕು. ಅಂದರೆ ತುಂಬ ಮಡಿ ನಾಗರಾಜ, ಅದರಿಂದ ನೀವು ಹೀಗೆ ಮಾಡಬೇಕು. ಅಥವಾ ಗೋಮಾಯ ಸಿಕ್ಕಿಲ್ಲ ಅಂದೋರು ಏನು ಮಾಡಬೇಕು, ಅರ್ಶಿಣದಲ್ಲಿ ಎರಡು ನಾಗಪ್ಪನ, ಒಂದು ಹೆಣ್ಣು ನಾಗ ಇನ್ನೊಂದು ಗಂಡು ನಾಗನ ಅದರಲ್ಲಾದರೂ ಮಾಡಿಬಿಟ್ಟು ವೀಳ್ಯದೆಲೆಯಲ್ಲಿ ಇಟ್ಬಿಟ್ಟು ಹೊಸಲು ಮೇಲೆ ನೀವು ಪೂಜೆ ಮಾಡಬೇಕು. ಪೂಜೆ ಮಾಡಿ ನೈವೇದ್ಯ ಎಲ್ಲ ಅರ್ಪಿಸಬೇಕು. ಮತ್ತು ನಾಗಪ್ಪನ ಕಟ್ಟೆ ಇರುತ್ತಲ್ಲ, ಹರಳಿಕಟ್ಟೆ, ಹಳ್ಳಿಗಟ್ಟೆಗೆ ಹೋಗ್ಬಿಟ್ಟು ನೀವು ಫಸ್ಟು ನೀರು ಹಾಕಬೇಕು. ನೀರು ಹಾಕಿ ಅರಿಶಿನ ಕುಂಕುಮ ಇಡಬೇಕು. ಮತ್ತು ನೀವು ನೀರು ಹಾಕಬೇಕು, ಮತ್ತು ಅರಿಶಿನ ಕುಂಕುಮ ಇಡಬೇಕು. ಈ ರೀತಿ ಎರಡು ಬಾರಿ ಮಾಡಬೇಕು. ಯಾಕೆ ಅಂದರೆ ಅಲ್ಲಿ ಶೂದ್ರದೇವಿ ಅಂತ ಇರುತ್ತೆ. ನೀವು ಫಸ್ಟ್ ಇಟ್ಟಾಗ ಅರಿಶಿನ ಕುಂಕುಮ ನೀರು ಹಾಕಿದಾಗ ಅದು ತಗೊಂಡು ಅಲ್ಲಿಂದ ಹೋಗುತ್ತೆ. ಮತ್ತು ನೀವು ನೆಕ್ಸ್ಟ್ ಇಡೋದು ನಾಗಪ್ಪನಿಗೆ ಹಾಗೂ ಮಾನಸ ದೇವಿಗೆಲ್ಲ ಪೂಜೆ ಮಾಡಬೇಕಲ್ಲಿ ನಾಳೆ. ನಾಳೆ ವಿಶೇಷವಾಗಿ ನೋಡಿ, ಆ ಸ್ವಾಮಿ ಎಲ್ಲಿರೋದಿಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲೆಲ್ಲಿರುತ್ತೆ? ಭೂಮಿಲಿರುತ್ತೆ, ಒಂದು ಸಣ್ಣ ಕೆರೆಯಲ್ಲಿರುತ್ತೆ, ಸಮುದ್ರದಲ್ಲಿರುತ್ತೆ, ನದಿಲಿರುತ್ತೆ, ಭೂಮಿಲಿರುತ್ತೆ, ಮತ್ತು ಆಕಾಶದಲ್ಲಿರುತ್ತೆ, ಎಲ್ಲ ಕಡೆ ಇರುತ್ತೆ ನಾಗಪ್ಪ. ಎಲ್ಲಿರೋದಿಲ್ಲ, ನಾಗಪ್ಪ ಇಲ್ಲದೆ ಇರೋ ಜಾಗ ಯಾವುದೂ ಇಲ್ಲ. ಅದರಿಂದ ನೀವು ಎಲ್ಲ ನಿನಗೆ ನಾಗಪ್ಪ ಎಲ್ಲೆಲ್ಲಿದೆಯೋ ಎಲ್ಲ ನಿನಗೆ ನಮನ, ನಮ್ಮನ್ನು ರಕ್ಷಿಸು ತಂದೆ ಅಂತ ಕೇಳಬೇಕು. ಮತ್ತು ನೀವು, ನಾನು ನಾಗಪ್ಪನ ಹೆಸರುಗಳನ್ನ ಹೇಳ್ತೀನಿ, ಅದನ್ನು ನೀವು ನಾಳೆ ಪೂಜೆ ಸಮಯದಲ್ಲಿ ಹೇಳ್ಕೊಳ್ಬೇಕು. ಮತ್ತು ನೋಡಿ, ಗೆಜ್ಜೆ ವಸ್ತ್ರ ಎಲ್ಲ ಅರ್ಪಿಸಬೇಕು ನೀವು. ನಾನು ಹೇಳಿರೋ ರೀತಿ ಹೊಸ್ಲು ಮೇಲೆ ಮಾಡೋದನ್ನು ಅದಕ್ಕೆ ಗೆಜ್ಜೆ ವಸ್ತ್ರ ಅರ್ಪಿಸಬೇಕು. ನಾಗರಕಟ್ಟೆಗೆ ಹೋಗಿ ಗೆಜ್ಜೆ ವಸ್ತ್ರ, ಅರಿಶಿನ ಕುಂಕುಮ ಎಲ್ಲ. ಮತ್ತು ಯಾರ್ಯಾರು ಚಿಗಳಿ ಟಮಟ ಎಲ್ಲ ಆಚರಿಸ್ಕೊಂಡು ಬಂದಿದ್ದೀರಾ ಅವರು ಅದನ್ನು ಮಾಡಿಕೊಂಡು ಮಾಡ್ಬೋದು. ತುಪ್ಪದ ಬತ್ತಿ ಎಲ್ಲ ಅಂಟಿಸಿ ನೀವು ಆರಾಧನೆ ಮಾಡಿಕೊಂಡು ನಾಗಪ್ಪನಿಗೆ ಪ್ರದಕ್ಷಿಣೆ ಹಾಕಿ ಪರಿಕ್ರಮ ಮಾಡಿ ನಿಮ್ಮ ಸಂಕಲ್ಪ ಇಟ್ಕೊಂಡು ಮಾಡಿ. ನಿಮ್ಗೆ ಏನಾಗಬೇಕು, ಮಕ್ಕಳಾಗಿಲ್ಲ ಅನ್ನೋರು ಮಕ್ಕಳು ಬೇಕು ನನಗೆ ತಾಯಿ ನೀನು ಅನುಗ್ರಹಿಸು ಅಂತ ಕೇಳಿ. ವಿದ್ಯೆ ಸಂಬಂಧಪಟ್ಟಂಗೆ, ಮನೇಲಿ ಗಂಡ ಹೆಂಡತಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಶಿವನಿಗೆ ನೀವು ಕೇಳ್ಕೊಬೇಕು ನಾಳೆ. ಸಾಕ್ಷಾತ್ ಶಿವನೇ ನಾಗರಾಜ ಕುಲವನ್ನು ಉಳಿಸಿದಂಥದ್ದು. ಈಗ ಏನಂದರೆ ನಾಗಪ್ಪನ ಬೆಳ್ಳಿ ನಾಗರು ಚಿನ್ನದ ನಾಗರು ಬರುತ್ತೆ, ಅದು ಗಂಗೆ ಅಂಗಡೀಲಿ ಸಿಗುತ್ತೆ. ನೀವು ಯಾರಿಗೆ ಹುಷಾರಿರೋದಿಲ್ಲ ಅವ್ರು ಏನು ಮಾಡಬೇಕು ಅಂದರೆ ಒಂದು ಹಿತ್ತಾಳೆ ಬೌಲ್ ಅಂದರೆ ಒಂದು ಬಟ್ಲು ತೊಗೋಬೇಕು. ಹಿತ್ತಾಳೆ ಬಟ್ಲು, ಹಿತ್ತಾಳೆ ಆದರೂ ಸರಿ ಅಥವಾ ಬೆಳ್ಳಿದಾದರೂ ಸರಿ, ಆ ಬಟ್ಲೊಳಗೆ ಅರ್ಧ ತುಪ್ಪ ಹಾಕಬೇಕು. ಅದ್ರ ಮೇಲೆ ಬೆಳ್ಳಿ ನಾಗರು ಚಿನ್ನದ ನಾಗರು ಹಾಕಬೇಕು ನೀವು. ಅದನ್ನು ಏನು ಮಾಡಬೇಕು, ಅದ್ರ ಮೇಲೆ ಮತ್ತೆ ಸ್ವಲ್ಪ ತೆಳ್ಳಗಿರೋ ತುಪ್ಪನ ಹಾಕಬೇಕು ನೀವು. ಹಾಕಿಬಿಟ್ಟು ಅದರಲ್ಲಿ ನಿಮ್ಮ ಮುಖನ ನೋಡ್ಕೊಬೇಕು. ನಾಳೆ ಮುಖ ನೋಡ್ಕೊಂಡ್ಬಿಟ್ಟು ನೀವೇನು ಮಾಡಬೇಕು, ಹರಿಯೋ ನದಿಯಲ್ಲಿ ಅದನ್ನು ಬಿಡಬೇಕು. ಇಲ್ಲ ಅಂದರೆ ಹರಿಯೋ ನದಿ ಇಲ್ಲ ನಿಮ್ಮ ಮನೆ ಹತ್ರ, ದೂರ ಇದೆ, ಎಲ್ಲೂ ಹೋಗೋಕ್ಕಾಗೋದಿಲ್ಲ ಅನ್ನೋರು ಶಿವನ ಮೇಲೆ, ಶಿವಲಿಂಗದ ಮೇಲೆ ದೇವಸ್ಥಾನಕ್ಕೆ ಕೊಡಿ, ಶಿವಲಿಂಗದ ಮೇಲೆ ಅದನ್ನು ಹಾಕ್ತಾರೆ ಇಲ್ಲ ಅರ್ಪಿಸ್ತಾರೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಸಕಲ ದೋಷ ನಿವಾರಣೆ ಆಗತ್ತೆ. ಸಕಲ ದೋಷ ನಿವಾರಣೆ ಆಗಿ ನೀವು ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ಆಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಸಿಗುತ್ತೆ ನಿಮಗೆ. ಇದನ್ನು ವಿಶೇಷವಾಗಿ ನೀವು ಮಾಡ್ಕೊಳ್ಳಿ ನಾಳೆ. ಮತ್ತು ಮನೆಯಲ್ಲಿ ದೀಪಾರಾಧನೆ, ತುಪ್ಪದ ಬತ್ತಿ ಆರಾಧನೆ ಎಲ್ಲ ಮಾಡಿಕೊಂಡು ಈ ರೀತಿಯಾಗಿ ನೀವು ಪೂಜೆ ಮಾಡಿ. ಮತ್ತು ಮಂತ್ರ ಹೀಗಿದೆ.
ಮತ್ತು ಗಾಯತ್ರಿ ಮಂತ್ರ ವಿಶೇಷವಾಗಿ ನಾಗದೋಷ ಇರೋರಿಗೆ ಆದಷ್ಟು ತುಂಬ ಕಡಿಮೆ ಆಗುತ್ತೆ. ನಾಳೆ ಒಂದು ನೂರ ಎಂಟು ಮಣಿ ತಗೊಂಡು ನೀವು ಮಾಲ ತಗೊಂಡು ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಲ ಹೇಳಿ ನಾಳೆ. ಗಾಯತ್ರಿ ಮಂತ್ರ ಗೊತ್ತಲ್ಲ, ಓಂ ಭೂರ್ಭುವಸ್ವಃ ತಸ್ವವಿತುರ್ವಯಂ ಭರ್ಗೋ ದೇವಸ್ಯ ಧೀಮಹೆ ಧಿಯೋ ಯೋನಂ ಪ್ರಚೋದಯ ಅಂತ ಗಾಯತ್ರಿ ಮಂತ್ರನ ನೀವು ಒಂದು ಮಾಲ ಎರಡು ಮಾಲ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವು ಬೆಳಗ್ಗೆ ಹೇಳ್ಕೊಂಡು ಪೂಜೆ ಎಲ್ಲ ಮುಗಿದ ಮೇಲೆ ದೇವ್ರಿಗೆ ಅರ್ಚನೆ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, ಇಷ್ಟು ನಾಗಗಳ ಹೆಸರು ಹೇಳಬೇಕು. ಈ ಹನ್ನೊಂದು ನಾಗಗಳು ಅಂದರೆ ಇದು ಹನ್ನೊಂದು ನಾಗಗಳು ತುಂಬ ವಿಶೇಷವಾದದ್ದು. ಈ ಹನ್ನೊಂದು ನಾಗಗಳ ಹೆಸರು ಹೇಳಿ. ಅನಂತಂ ವಾಸುಕಿ ಶೇಷ ಕಂಬಾಲ ಕಾರ್ಕೋಟಕ ಅಶ್ವತ್ಥಾರ ಧೃತರಾಷ್ಟ್ರ ಶಂಖಪಾಲ ಕಲಿಯ ತಕ್ಷಕ ಪಿಂಗಾಲ ಅಂತ ನೀವು ಇಷ್ಟು ಹೆಸರನ್ನು ಹೇಳಬೇಕು. ನಾನು ಡಿಸ್ಕ್ರಿಪ್ಷನಲ್ಲಿ ಈ ಹನ್ನೊಂದು ನಾಗಗಳ ಹೆಸರನ್ನು ಈಗ ಹಾಕ್ತೀನಿ. ಮತ್ತು ಗಾಯತ್ರಿ ಮಂತ್ರನ ನಿಮಗೆ ಗೊತ್ತೇ ಇರುತ್ತೆ, ಗಾಯತ್ರಿ ಮಂತ್ರ ನಾನು ಹೇಳಿದ್ದೀನಿ, ಅದನ್ನು ನೀವು ಬರ್ಕೊಂಡಾದರೂ ಹೇಳಿ. ಮತ್ತು ಈ ಹನ್ನೊಂದು ನಾಗಗಳ ಹೆಸರು ಹೇಳಿ ನಿಮಗೆ ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಮದುವೆ ಆಗದೆ ಇರೋ ಹೆಣ್ಮಕ್ಳು ಕೂಡ ನಾಳೆ ಪೂಜೆ ಮಾಡೋದ್ರಿಂದ. ಮತ್ತು ವಿಶೇಷವಾಗಿ ಏನಪ್ಪ ಅಂದರೆ ನಾಗರಾಜನ ಹತ್ರ ಮಾನಸದೇವಿ ಹತ್ರ ನೀವೇನು ಮಾಡಬೇಕು, ಕಂಕಣ ಇಟ್ಬಿಟ್ಟು ಮನೇಲಾದರೂ ಪೂಜೆ ಮಾಡಿ. ನಾ ಮನೆಯಲ್ಲೇ ಇದ್ದರೆ ಸುಬ್ರಹ್ಮಣ್ಯ ದೇವರು ನಿಮಗೆ ಏನಾದರೂ ಕುಕ್ಕೆಯಿಂದ ತಂದಿದ್ದರೆ ನೀವು ಆ ಸುಬ್ರಹ್ಮಣ್ಯನಿಗೆ ನೀವು ಹಾಲಿನ ಅಭಿಷೇಕ ಅಷ್ಟು ಅಭಿಷೇಕ ಮಾಡಿ, ಅಂದರೆ ಪಂಚಾಮೃತ ಅಭಿಷೇಕ ಮಾಡಿ. ಶಿವಪ್ಪ ಶಿವಲಿಂಗ ಇದ್ದರೆ ಶಿವಲಿಂಗಕ್ಕೂ ಅಭಿಷೇಕ ಮಾಡಿ. ಶಿವ ಸಾಕ್ಷಾತ್ ಶಿವ ಕತ್ತಲ್ಲಿ ಧರಿಸಿದಂಥ ನಾಗರಾಜ. ಅದರಿಂದ ನೀವು ಮನೆಯಲ್ಲೇ ಅಭಿಷೇಕ ಮಾಡಿ ಪೂಜೆ ಮಾಡಿ. ಈ ಒಂದು ಹನ್ನೊಂದು ಹೆಸರುಗಳನ್ನ ಮನೆಯಲ್ಲಿ ಹೇಳಿ, ಸುಬ್ರಹ್ಮಣ್ಯನ ಹೆಸರು ಹೇಳಿ, ವಲ್ಲಿ ಹೆಸರು ಹೇಳಿ, ಸುಬ್ರಹ್ಮಣ್ಯ ವಲ್ಲಿ ಸಮೇತ ಹೆಸರು ಹೇಳಿ. ಅಂದರೆ ನಾಳೆ ವಲ್ಲಿ ಕಲ್ಯಾಣೋತ್ಸವ ಕೂಡ ಇದೆ. ನಾಳೆ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ. ವಲ್ಲಿ ಅಂದರೆ ಸುಬ್ರಹ್ಮಣ್ಯನ ಅರ್ಧಾಂಗಿ, ಸುಬ್ರಹ್ಮಣ್ಯನ ಹೆಸರು ಹೇಳಿ, ವಲ್ಲಿಯಮ್ಮನ ಹೆಸರು ಹೇಳಿ ಆರಾಧನೆ ಮಾಡಿ ನೀವು ಹರಳಿಕಟ್ಟೆಗೆ ಹೋಗಿ ಸುಬ್ರಹ್ಮಣ್ಯನಿಗೆ ಅಭಿಷೇಕ ಮಾಡಿ, ಅಲ್ಲಿ ಪರಿಕ್ರಮ ಮಾಡಿ, ಸಂಕಲ್ಪ ನೀವೇನು ಮಾಡ್ಕೊಂಡಿರ್ತೀರ ಅದು ಈಡೇರತ್ತೆ. ಹೀಗೆ ಮಾಡಿ ವೀಕ್ಷಕರೇ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಸಿಗ್ತೀನಿ. ಮತ್ತು ನನ್ನ ವಿಡಿಯೋನ ನನಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.